ನಾವೆಲ್ಲರೂ ಹೋರಾಟ ಮಾಡಲೇಬೇಕು ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಸೇರಿದ್ವಿ. ಇವತ್ತು ಪೊಲೀಸ್ನವರು ಅಡ್ಡ ಬಂದು 29ನೇ ತಾರೀಕು ನಾವು ನಿಮಗೆ ಒಂದು ಸಂಧಿಯನ್ನು ಮಾಡಿ ಇಬ್ಬರಿಗೂ ಕೂಡ ನಾವು ಮಾತಾಡೋದಕ್ಕೆ ಒಂದು ಅವಕಾಶ ಕೊಡ್ತೀವಿ ಅಂತಕ್ಕಂಥ ಒಂದು ಮಾತನ್ನು ಹೇಳಿದ್ದಾರೆ. ಹಾಗಾಗಿ ನಮ್ಮೆಲ್ಲರ ಇವತ್ತು 29ನೇ ತಾರೀಕುವರೆಗೂ ಏನು ಬ್ರದರ್ ಕಾಯೋದಲ್ವಾ?
ತೀರ್ಮಾನ ಹಂಗೆ ಆಗಿದೆ.
29ಕ್ಕೆ ಆಗ್ಲಿಲ್ಲ ಅಂತಂದ್ರೆ ನಾವು ಗೌಡ್ರು, ಸೆಂಟ್ರಲ್ ಅವರೇ ಗೌಡ್ರು.
29ನೇ ತಾರೀಕುವರೆಗೂ ನಾವು ಕಾಯ್ತೀವಿ.
ಮುಂದಿನ ರೂಪುರೇಷೆಗಳನ್ನ.
29ನೇ ತಾರೀಕಾದ ಮೇಲೆ ಯಾವುದೇ ಕಾರಣಕ್ಕೂ ಈ ಹೋರಾಟ ನಿಲ್ಲಲ್ಲ. ಈ ಹೋರಾಟ ಉಗ್ರವಾಗಿ ಹೋರಾಟ ಮಾಡಿ ನಾವು ನ್ಯಾಯ ಕೊಡಿಸ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತೇವೆ. ಅವತ್ತು ಪೊಲೀಸ್ನವರು ಕೂಡ ಏನು ಮಾತಾಡಂಗಿಲ್ಲ, ಯಾವ ರಾಜಕಾರಣಿಗಳು ಮಾತಾಡಂಗಿಲ್ಲ, ಯಾವ ಪಕ್ಷವೂ ಕೂಡ ಮಾತಾಡಂಗಿಲ್ಲ. ಹಾಗಾಗಿ ಬಂದಿರತಕ್ಕಂಥ ಪ್ರತಿಯೊಬ್ಬರಿಗೂ ಕೂಡ ನಾನು ನಿಜವಾಗ್ಲೂ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ನಾನು ತಡವಾಗಿ ಬಂದೆ, ನನಗೆ 11 ಗಂಟೆ ಮೇಲೆ ಅಂತ ಹೇಳಿದಿತ್ತು, ತಡವಾಗಿ ಬಂದಿದ್ದಕ್ಕೆ ನಾನು ಕ್ಷಮೆ ಯಾಚಿಸಿ ತಮ್ಮೆಲ್ಲರಿಗೂ ಕೂಡ ಬಂದಿರತಕ್ಕಂಥ ಪತ್ರಕರ್ತರಿಗೆ ಮತ್ತು ಬಂದಿರತಕ್ಕಂಥ ಎಲ್ಲ ನಮ್ಮ ಹೋರಾಟಗಾರರಿಗೆ, ನನ್ನ ಅಣ್ಣ ತಮ್ಮಂದಿರಿಗೆ, ಪ್ರತಿಯೊಬ್ಬರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೇನೆ. ಉಗ್ರ ಹೋರಾಟ ಅಂತ ಹೇಳಿದ್ನಲ್ಲ ನಾನು, ಯಾವುದೇ ಕಾರಣಕ್ಕೂ 29ನೇ ತಾರೀಕು ತೀರ್ಮಾನ ಆಗಲಿಲ್ಲ ಅಂತಂದ್ರೆ ಮುಂದಿನ ರೂಪುರೇಷೆಗಳನ್ನು ಹಾಕ್ಕೊಂಡು ಪ್ರತಿಯೊಬ್ಬರು ಕೂತ್ಕೊಂಡು ನಾವು ಈ ಒಂದು ರೂಪುರೇಷೆಗಳನ್ನು ಹಾಕಿ ನಾವು ಉಗ್ರ ಹೋರಾಟವನ್ನು ಮಾಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೇವೆ. ರೈತರನ್ನ ಮನವೊಲಿಸೋದ್ರಲ್ಲಿ ಯಶಸ್ವಿ ಆಗಲಿಲ್ಲ. ಇಲ್ಲಿ ನಮ್ಮ ಲೀಡರ್ಗಳೆಲ್ಲ ನಾವೆಲ್ಲ ಬಂದಿದ್ವಲ್ಲ, ಅವ್ರನ್ನ ಏನಂತಂದ್ರೆ it's ನಮ್ಮ ಹಿರಿಯರಾದ ನಮ್ಮ MPCS director ಆದಂಥ ನಮ್ಮ ಬೈರೇಗೌಡ ಅಪ್ಪಾಜಿಯವರು ಇವತ್ತು ಅವರು ಹಿರಿಯರಿದ್ದಾರೆ.
ಬೈರೇಗೌಡರು ಸೆಂಟ್ರಲ್ ಅವ್ರ ಮಾತು ಕೇಳಿದೀವಿ ಅಷ್ಟೇ. ಬೈರೇಗೌಡರು.
ಹಾಗಾಗಿ ನಾವು ಅವ್ರ ಮಾತನ್ನ ಕೇಳಬೇಕಾಗಿತ್ತು, ನಮ್ಮ ಧರ್ಮ. ಹಾಗಾಗಿ ಒಂದು ಅವಕಾಶವನ್ನು ಕೊಡ್ತಕ್ಕಂಥ ಕೆಲಸವನ್ನ ನಾವು ಹೋರಾಟಗಾರರು ಮಾಡಿದ್ದೇವೆ.